ಸಾಂವಿಧಾನಿಕ ಹಕ್ಕು ಇದೆಯೇ? ಈಗ ನಡೆಯುತ್ತಿರುವ ರಾಷ್ಟ್ರ ಸಂಸತ್ತು ಅದಕ್ಕೆ ಸಂಬಂಧಪಟ್ಟ ವಿಷಯ. ಸಾಂವಿಧಾನಿಕ ಹಕ್ಕು ಇದೆಯೇ? ಅಯ್ಯರ್ ಶ್ರೀರಾಮ್ ಶರ್ಮಾ ರಾಷ್ಟ್ರಪತಿ ಪ್ರಶಸ್ತಿ ಪಡೆದವರು, ಮೇಲ್ಕೋಟೆ. ನಾನು ವೃತ್ತಾಂತ ಪತ್ರಿಕೆ ಕನ್ನಡ ಮಾತ್ರ ಓದುವವನು, ಟಿವಿ ನ್ಯೂಸ್ ನೋಡುವವನು. ಇದರಲ್ಲಿ ಈ ದಿನ ಒಂದು ನ್ಯೂಸ್ ಇತ್ತು. ವಿರೋಧ ಪಕ್ಷದ ಕಾರ್ಯಕರ್ತರು ರಾಷ್ಟ್ರ ಪ್ರಧಾನಿ ಮೋದಿಯವರ ಕುರ್ಚಿಯನ್ನು ಸುತ್ತುವರೆದು ಗಲಾಟೆ ಮಾಡಿದುದು ಮತ್ತು ಎರಡನೆಯ ನ್ಯೂಸ್, ಸ್ಪೀಕರ್ ಓಂ ಪ್ರಕಾಶ್ ಬಿರ್ಲಾ ಅವರ ಮೇಲೆ ಕಾಗದ ಪ್ರತಿಗಳನ್ನು ಎಸೆದುದು. ಇದು ಅನಾಗರಿಕ ಮನುಷ್ಯ ಪ್ರಾಣಿಗಳೂ ಕೂಡ ಮಾಡುವ ಕೆಲಸವಲ್ಲ. ಅಶಿಕ್ಷಿತರು ಎಂದರೆ ಒಳ್ಳೆಯ ವಿದ್ಯೆ ನಡತೆ ಕಲಿಯದವರು ಮತ್ತು ತಪ್ಪು ಮಾಡಿದರೂ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವ ಖದೀಮರು. ಹೀಗೆ ಸಂಸತ್ತಿನಲ್ಲಿ ನಡೆದುಕೊಂಡ ಕಾಂಗ್ರೆಸ್ ಮುಂತಾದ ವಿರೋಧ ಕೂಟಕ್ಕೆ ಸಂವಿಧಾನದಲ್ಲಿ ಹೀಗೆ ನಡೆದುಕೊಳ್ಳಲು ಅವಕಾಶವಿದೆಯೇ? ಸದನದಲ್ಲಿ ಪ್ರಧಾನಿಯವರ ಉಪಸ್ಥಿತಿ ಮತ್ತು ಸ್ಪೀಕರ್ ಅವರ ಅಧಿಕಾರಗಳಿಗೆ ಕುತ್ತು ಬರುವಂತಹ ಅವಕಾಶವಿದೆಯೇ? ಸಂವಿಧಾನ ಕಲಂಗಳು ಈ ಬಗ್ಗೆ ಏನು ಹೇಳುತ್ತವೆ? ಸದನವು ಸಂತೆಯಲ್ಲ. ಕಳ್ಳರು, ವ್ಯಾಪಾರಿ, ಮೋಸಗಾರರು ತುಂಬಿರುವ ಸಂತೆಯಲ್ಲಿ ಅಮಾಯಕರಿಗೆ ನಷ್ಟ.
ಸದನದಲ್ಲಿ ಇಷ್ಟ ಬಂದಂತೆ ಸರ್ಕಸ್ಗಳಲ್ಲಿ ಬರುವ ಹಾಸ್ಯಗಾರ ಬಫೂನ್ನಂತೆ ಸದಸ್ಯರು ನಡೆದುಕೊಂಡರೆ ತಪ್ಪಾಗದೆ ಇದರಿಂದ ಪ್ರಜೆಗಳಿಗೆ ವಿನೋದವಾಗುವುದಷ್ಟೇ, ಬೇರೆ ಏನೂ ಪ್ರಯೋಜನವಾಗದು. ಸದನವು ನಾಟಕವೇ? ಬಫೂನ್ಗಳ ವಿನೋದಕ್ಕಾಗಿ ರಾಷ್ಟ್ರದ ಘನತೆವೆತ್ತ ಸದನ ಇದೆಯೇ? ರಾಹುಕೇತುಗಳ ಗ್ರಹಣ ಜನರಿಗೆ ವಿನೋದವಾಗಿ ಚಂದ್ರಸೂರ್ಯರುಗಳು ಶಾಶ್ವತವಾಗಿ ಉಳಿಯದಿವೆಯೇ? ರಾಹುಕೇತು ಸಂಹಾರಿ ಸುದರ್ಶನ ಚಕ್ರವೇ ಗತಿ. ವಿರೋಧ ಪಕ್ಷ ಎಂದರೆ ಆಡಳಿತದ ಹಂತಗಳಲ್ಲಿ ಪ್ರತಿಯೊಂದು ಯೋಜನೆಗೂ ಕೇಂದ್ರವನ್ನೋ ರಾಜ್ಯವನ್ನೋ ಹೇಗಾದರೂ ಮಾಡಿ ವಿರೋಧಿಸಬೇಕೆಂಬ ಹಠ ಸಂವಿಧಾನದಲ್ಲಿ ಒಪ್ಪಿಗೆಯಾಗಿದೆಯೇ? ಅತ್ತ ನಮ್ಮ ಕರ್ನಾಟಕದಲ್ಲಿ ವಿರೋಧ ಪಕ್ಷಗಳು ಯಾವುವೋ ಅವೇ ಸುಮಾರು ಕೇಂದ್ರದಲ್ಲಿ ಕೆಲವು ಇತರ ರಾಜ್ಯಗಳಲ್ಲೂ ಆಡಳಿತ ಪಕ್ಷಗಳಾಗಿವೆ. ಎಲ್ಲ ಪಕ್ಷಗಳಲ್ಲೂ ಚುನಾಯಿತರಾದ ಸಮರ್ಥರಿದ್ದಾರೆ. ಒಂದು ಪಕ್ಷವು ಹೇಗೋ ಚುನಾವಣೆಯಲ್ಲಿ ಗೆದ್ದ ಮೇಲೆ ಸೋತ ಪಕ್ಷಗಳು ಗೆದ್ದ ಪಕ್ಷವನ್ನು ಒಪ್ಪಿಕೊಂಡು ಆಡಳಿತದಲ್ಲಿ ಸಹಕರಿಸಿ ಸಲಹೆ ಕೊಡುವುದೇ ನಿಜವಾದ ವಿರೋಧ ಪಕ್ಷಗಳ ಮುಖ್ಯ ಕರ್ತವ್ಯ, ಅವಾಂತರ ಮಾಡುವುದಲ್ಲ. ಆದರೆ ರಾಷ್ಟ್ರಪ್ರಧಾನಿಯನ್ನು ಅವನ ಹೆಸರು ಹಿಡಿದು ನಿಂದಿಸುವುದಾಗಲಿ, ಮುಖ್ಯಮಂತ್ರಿಯನ್ನು ಗೋಳು ಹುಯ್ಯುವುದಾಗಲಿ ಸಂವಿಧಾನದ ಆಚರಣೆ ಆಗಲಾರದು. ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ಸುಪ್ರೀಂವರೆಗೆ ಕೊಂಡೊಯ್ದು ನ್ಯಾಯಾಂಗ ಹೇಳಿದಂತೆ ಕಾರ್ಯಾಂಗ ತನ್ನ ಪೂರ್ವಯೋಜಿತ ಕಾರ್ಯಗಳನ್ನು ನೆರವೇರಿಸುವುದಾಗಲಿ ಬಿಡುವುದಾಗಲಿ ಕಾರ್ಯಾಂಗಕ್ಕೆ ಶೋಭೆ ತರುವುದಿಲ್ಲ.
ಕಾರ್ಯಾಂಗ ಅಸಮರ್ಥ ಎಂದೇ ತಿಳಿಯಬಹುದಾಗುವುದು. ರಾಜ್ಯಪಾಲರ ಭಾಷಣದ ಬಗ್ಗೆ ಪ್ರತಿ ಸದನದಲ್ಲೂ ವಿರೋಧ ಬರುತ್ತಿರುವುದು ಅತ್ಯಂತ ಶೋಚನೀಯ. ಜನಗಳ ಗುಂಪುಗಳನ್ನು ಸರ್ಕಾರದ ವಿರುದ್ಧ ಎತ್ತಿಕಟ್ಟಿ ಅವಾಂತರ ಮಾಡುವ ಹಕ್ಕು ಸಂವಿಧಾನದಲ್ಲಿದೆಯೇ? ರಾಜಕೀಯ ತಿಳುವಳಿಕೆ, ಸಂವಿಧಾನಗಳ ಅರಿವಿಲ್ಲದ ಸಾಮಾನ್ಯ ಮುಗ್ಧ ಜನರನ್ನು ನಾನಾ ರೀತಿ ಪ್ರಲೋಭನೆಗಳಿಂದ ವಶಪಡಿಸಿಕೊಂಡು ಓಟು ಗಿಟ್ಟಿಸಿಕೊಂಡು ಗೆದ್ದು ಬರುವ ಕೋಟ್ಯಾನುಕೋಟ್ಯಧಿಪತಿಗಳ ದರ್ಬಾರು ಪ್ರಜಾಪ್ರಭುತ್ವದಲ್ಲಿ ಕೂಡದು. ಇದು ರಾಷ್ಟ್ರನಾಶಕ್ಕೆ ಕಾರಣವಾಗಿ ತೋರುವುದು ನನಗೆ. ಹೀಗೆ ನಾಯಿ ಸಾಕುವುದಕ್ಕೂ ಸುಪ್ರೀಂ ಕೋರ್ಟ್ ನಿರ್ದೇಶನ ನಿಯಮ ಅಗತ್ಯ ಎಂದು ನ್ಯೂಸ್ ಪೇಪರ್ನಲ್ಲಿ ಈ ದಿನ ಬಂದಿದೆ. ಇದು ಭಾರತ ರಾಷ್ಟ್ರದ ಪ್ರಜಾಸ್ವಾತಂತ್ರ್ಯದ ರಕ್ಷಣೆಯೋ ಅಥವಾ ವಿಡಂಬನೆಯೋ ಏನಿರಬಹುದು? ರಾಹುಲ್ ರವರು ಅತಿ ಬುದ್ಧಿವಂತಿಕೆಯಿಂದ ಖಾಲಿ ಪುಸ್ತಕ ತೋರಿಸಿ ಅದು ನರವಾಣೆಯವರ ಮುದ್ರಿತ ಪುಸ್ತಕ ಎಂದು ಸದನದಲ್ಲಿ ಗಲಾಟೆ ಎಬ್ಬಿಸಿರುವುದು ಪ್ರಜಾಪ್ರಭುತ್ವದ ಅಥವಾ ವಿರೋಧ ಪಕ್ಷದ ಸನ್ನಡತೆಯಲ್ಲ. ಈಗಿನ ಕೈ ಕೊಡುವ ಕಾಂಗ್ರೆಸ್ಸಿಗರ ಮೋಸದ ಪ್ರಕ್ರಿಯೆ. ಇನ್ನೊಂದು ವಿಷಯ, ವಂದೇ ಮಾತರಂ ಕಡ್ಡಾಯ ಎಂಬುದನ್ನು ಮಹಾತ್ಮ ಗಾಂಧಿಯ ಹೆಸರನ್ನೇ ತಮಗೂ ಅನ್ವಯಿಸಿ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಂದು ಹೆಮ್ಮೆ ಪಡುವ ಮೋಸದ ತೋರಿಕೆಯ ಗಾಂಧಿವಾದಿಗಳಿಗೆ ಮನದಟ್ಟು ಮಾಡಬೇಕು. ಅವರು ಇದಕ್ಕೆ ವಿರೋಧಿಸುವುದು ತಮ್ಮ ತಲೆಯನ್ನು ತಾವೇ ಕಡಿದುಕೊಂಡಂತೆ ಆಗುವುದಲ್ಲವೇ? ತಮಿಳು ಕಾಂಗ್ರೆಸ್ಸಿಗರು ಅಂದಿನಲ್ಲೇ ವಂದೇ ಮಾತರಂ ಅನ್ನು ಒಂದು ಏಮಾತಿರೋಂ, ನಾವು ಆಡಳಿತಕ್ಕೆ ಬಂದು ಪ್ರಜೆಗಳಿಗೆ ಮೋಸ ಮಾಡುತ್ತೇವೆ ಎಂಬ ಅರ್ಥ ಬರುವಂತೆ ಅಂದಿನ ಕಾಲದಲ್ಲಿಯೇ ಟೀಕಿಸಿರುವರು. ಇದೊಂದು ವಿನೋದವಲ್ಲ, ಮಹಾತ್ಮ ಗಾಂಧಿಯವರಿಗೆ ಮಾಡುವ ಅಪಹಾಸ್ಯ. ಇಂತೂ ತೋರಿದ ವಿಷಯವನ್ನ ಒಬ್ಬ ಪ್ರಜೆಯಾಗಿ ರಾಷ್ಟ್ರದ ದೃಷ್ಟಿಯಿಂದ ರಯನ್ ಶ್ರೀರಾಮ ಶರ್ಮಾ ರಾಮಾನುಜದಾಸನು ಭಿನ್ನವಿಸಿಕೊಳ್ಳುತ್ತಾನೆ. ಇದು ಸತ್ಯವಾದ ವಿಷಯ ಎಂಬುದು ನಿಮ್ಮ ಗಮನಕ್ಕೆ ಬರಲಿ. ನೀವು ಹೇಗೆ ನಡೆದುಕೊಳ್ಳಬೇಕು ಅದು ನಿಮಗೆ ಬಿಟ್ಟಿದ್ದು. ನಾನು ಯಾರನ್ನೂ ಬಲಾತ್ಕರಿಸುವುದಿಲ್ಲ. ಶ್ರೀಮತೇ ರಾಮಾನುಜಾಯ ನಮಃ.